ಸೆಪ್ಟೆಂಬರ್ 7ರಂದು ಅಪರೂಪದ ಖಗ್ರಾಸ ಚಂದ್ರಗ್ರಹಣ. ಸೆಪ್ಟೆಂಬರ್ 7ರಂದು ಅಪರೂಪದ ಖಗ್ರಾಸ ಚಂದ್ರಗ್ರಹಣ ಸಂಭವಿಸಲಿದೆ. ಈ ಅಪೂರ್ವ ಖಗೋಳೀಯ ಘಟನೆ ಭಾರತ ಸೇರಿದಂತೆ ಏಷ್ಯಾ, ಆಸ್ಟ್ರೇಲಿಯಾ, ಯುರೋಪ್ ಮತ್ತು ಆಫ್ರಿಕಾ ಖಂಡಗಳ ಮೂಲಕ ದೇಶದಲ್ಲಿ ಗೋಚರವಾಗಲಿದೆ. ಇನ್ನು ತಜ್ಞರ ಪ್ರಕಾರ ಗ್ರಹಣವು ಭಾನುವಾರ ರಾತ್ರಿ 8:50ಕ್ಕೆ ಆರಂಭವಾಗಿ ಮಧ್ಯರಾತ್ರಿ 12:22ರವರೆಗೆ ಮುಂದುವರಿಯಲಿದೆ. ಸುಮಾರು 5 ಗಂಟೆ 27 ನಿಮಿಷಗಳ ಕಾಲ ಈ ಅಪರೂಪದ ದೃಶ್ಯ ಗೋಚರಿಸುವುದಾಗಿ ಖಗೋಳ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇನ್ನು ವಿಶೇಷವಾಗಿ ರಾತ್ರಿ 9:49ರಿಂದ 11:36ರವರೆಗೆ ಚಂದ್ರ ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿರಲಿದ್ದು, ಆ ಸಮಯದಲ್ಲಿ ಚಂದ್ರ ಕೆಂಪು ಕೇಸರಿ ಬಣ್ಣದಲ್ಲಿ ಮಿಂಚುವ ಸಾಧ್ಯತೆ ಇದೆ. ಈ ರೀತಿಯ ದೃಶ್ಯವನ್ನು ಸಾಮಾನ್ಯವಾಗಿ ಬ್ಲಡ್ ಮೂನ್ ಎಂದು ಕರೆಯಲಾಗುತ್ತದೆ. ಇದು ಚಂದ್ರನ ಮೇಲೆ ಸೂರ್ಯರಶ್ಮಿಗಳು ನೇರವಾಗಿ ಬೀಳಲಿದೆ. ಭೂಮಿಯ ವಾತಾವರಣದ ಮೂಲಕ ತಿರುಗಿ ಬೀಳುವುದರಿಂದ ಉಂಟಾಗುವ ಪ್ರಕೃತಿ ಅಚ್ಚರಿಯಾಗಿದೆ. ಗ್ರಹಣವನ್ನು ಬರಿಗಣ್ಣಿನಿಂದಲೇ ವೀಕ್ಷಿಸಬಹುದಾಗಿದೆ. ದೂರದರ್ಶಕ ಅಥವಾ ಬೈನಾಕ್ಯುಲರ್ ಉಪಯೋಗಿಸಿದರೆ ಇನ್ನಷ್ಟು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಖಗೋಳಶಾಸ್ತ್ರಜ್ಞರ ಪ್ರಕಾರ ಈ ಗ್ರಹಣವು ಆರೋಗ್ಯಕ್ಕೆ ಯಾವುದೇ ಹಾನಿ ಮಾಡುವುದಿಲ್ಲ. ಆದರೆ ಸಾಂಪ್ರದಾಯಿಕ ನಂಬಿಕೆಗಳ ಪ್ರಕಾರ ಗ್ರಹಣದ ಸಮಯದಲ್ಲಿ ಭೋಜನ ಸೇವನೆ ತಪ್ಪಿಸಲು ಕೆಲವರು ಶಿಫಾರಸು ಮಾಡುತ್ತಾರೆ. ಇನ್ನು ದೇವಸ್ಥಾನಗಳಲ್ಲಿ ಗ್ರಹಣದ ಸಮಯದಲ್ಲಿ ಬಾಗಿಲು ಮುಚ್ಚುವುದು, ಮಂತ್ರಪಠಣ, ಪೂಜೆ ಮುಂತಾದ ಧಾರ್ಮಿಕ ವಿಧಿ ವಿಧಾನಗಳನ್ನು ಪಾಲಿಸುವುದು ಸಾಮಾನ್ಯ. ಸಾಮಾನ್ಯ ಜನರಿಗೆ ಆಕಾಶದಲ್ಲಿನ ಈ ಅದ್ಭುತ ನೋಟವನ್ನು ವೀಕ್ಷಿಸುವ ಅವಕಾಶ ದೊರೆಯಲಿದ್ದು, ಖಗೋಳ ಪ್ರಿಯರು ಮತ್ತು ವಿದ್ಯಾರ್ಥಿಗಳಿಗೆ ಇದು ಅಪೂರ್ವ ಅನುಭವವಾಗಲಿದೆ.